ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ತಾನಾಗಿಯೇ ಬಂದದರಲ್ಲಿ ತೃಪ್ತಿ ಪಡಬೇಕು, ಗೊಂದಲಗಳ ಬದುಕನ್ನು ಮೀರಿ ನಿಲ್ಲಬೇಕು, ಬೇರೆಯವರ ಏಳಿಗೆಯನ್ನು ನೋಡಿ ಅಸೂಯೆ ಪಡಬಾರದು, ಸೋಲು ಗೆಲುವುಗಳನ್ನು ಒಂದೇ ರೀತಿ ಕಂಡರೆ ಅಂಥವರಿಗೆ ಕರ್ಮ ಮಾಡಿದರೂ ಅದರ ಬಂಧನಕ್ಕೆ ಸಿಲುಕೋದಿಲ್ಲ ಅಂತಲೇ ಪರಮಾತ್ಮ. ಈಗಿನ ಶ್ಲೋಕ ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 23ನೇ ಶ್ಲೋಕ. ಗತಸಂಗಸ್ಯ ಮುಕ್ತಸ್ಯ ಜ್ಞಾನಾವಸ್ಥಿತಚೇತಸಃ ಯಜ್ಞಾಯಾಚರತಃ ಕರ್ಮ ಸಂಗ್ರಹಂ ಪ್ರವೀಲಿಯತೆ. ಈ ಶ್ಲೋಕದ ಅರ್ಥ, ಯಾರ ಆಸಕ್ತಿಯು ಸರ್ವತಾ ನಷ್ಟವಾಗಿ ಹೋಗಿದೆಯೋ, ಯಾರು ದೇಹಾಭಿಮಾನ ಮತ್ತು ಸಮತಾರಹಿತನಾಗಿ ಹೋಗಿದ್ದಾನೋ, ಯಾರ ಚಿತ್ತವು ನಿರಂತರವಾಗಿ ಪರಮಾತ್ಮನ ಜ್ಞಾನದಲ್ಲಿ ನೆಲೆ ನಿಂತಿದೆಯೋ, ಕೇವಲ ಯಜ್ಞ ಸಂಪಾದನೆಗಾಗಿ ಮಾಡುವಂತಹ ಅಂತಹ ಮನುಷ್ಯನ ಸಮಗ್ರ ಕರ್ಮವು ಸಂಪೂರ್ಣವಾಗಿ ವಿಲೀನವಾಗುತ್ತೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಯೋಗಿಯಲ್ಲಿ ಸಂಘ ನಾಶವಾಗಿರುತ್ತೆ. ಸಂಘ ಅಂದರೆ ಆಸೆಯ ಹಸಿ. ಹೇಗೆ ಒಂದು ಕೊಂಬೆಯನ್ನು ಮರದಿಂದ ಕಡಿದು ಇನ್ನೊಂದು ಕಡೆ ನೆಟ್ಟರೆ ಅದು ಪುನಃ ಚಿಗುರುತ್ತೆ, ಯಾಕೆಂದರೆ ಅದರಲ್ಲಿ ಇನ್ನೂ ಹಸಿ ಹಾಗೆ ಇರುತ್ತೆ, ಅದಿನ್ನೂ ಪೂರ್ತಿ ಸತ್ತಿರೋದಿಲ್ಲ. ಅದೇ ಆ ಕೊಂಬೆಯನ್ನು ಚೆನ್ನಾಗಿ ಒಣಗಿದ ಮೇಲೆ ನೆಟ್ಟರೆ ಅದು ಚಿಗುರೋದಿಲ್ಲ. ಹಾಗೆಯೇ ಯೋಗಿಯಲ್ಲಿ ಆಸೆಯ ಹಸಿ ಒಣಗಿ ಹೋಗಿರುತ್ತೆ. ಆಗ ಅವನು ಮುಕ್ತನಾಗಿರ್ತಾನೆ. ಅವನಿಗೆ ಪ್ರಪಂಚದಿಂದ ಬೇಕಾಗಿರುವುದು ಏನೂ ಇಲ್ಲ. ಅವನು ತುಂಬಿದ ಪಾತ್ರೆ ಇದ್ದ ಹಾಗೆ. ತುಂಬಿದ ಪಾತ್ರೆಗೆ ಮತ್ತಷ್ಟು ನೀರು ಹಾಕಿದರೆ ಅದು ಹರಿದು ಹೋಗುವುದೇ ಹೊರತು ಅಲ್ಲೇ ನಿಲ್ಲೋದಿಲ್ಲ. ಅವನು ಮಾಯೆಯ ಕನಸಿನಿಂದ ಹೊರಬಂದಿರ್ತಾನೆ. ಕನಸಿನ ಆಕರ್ಷಣೆ ಅವನ ಮೇಲೆ ಬೀಳೋದಿಲ್ಲ. ಅವನಿಗೆ ಯಾವ ವಸ್ತುವು ಬೇಕೆಂಬ ಭ್ರಾಂತಿ ಇರೋದಿಲ್ಲ. ಅವನ ಮನಸ್ಸು ಯಾವಾಗಲೂ ಸಮತ್ವದ ಜ್ಞಾನದಲ್ಲಿ ನೆಲೆಸಿರುತ್ತೆ. ವೈವಿಧ್ಯತೆಗಳ ಹಿಂದೆ ಇರುವ ಏಕಮಾತ್ರ ಭಗವಂತನನ್ನು ನೋಡ್ತಾ ಇರ್ತಾನೆ. ಅವನ ನಿಲುವು ಅದೇ ಆಗಿರುತ್ತೆ. ಯಾವ ಸಮಯದಲ್ಲೂ ಅವನು ಅದನ್ನು ಮರೆಯೋದಿಲ್ಲ. ಅದು ಅವನ ಸ್ವಭಾವವಾಗಿ ಹೋಗಿರುತ್ತೆ. ಯೋಗಿಯಾದವನು ಬದುಕಿರುವ ಪರ್ಯಂತ ಯಜ್ಞಕ್ಕೋಸ್ಕರ ಕರ್ಮವನ್ನು ಮಾಡ್ತಾ ಇರ್ತಾನೆ. ಯಜ್ಞ ಅಂದರೆ ಬೆಂಕಿ ಹಾಕಿ ಸುತ್ತ ಕೂತ್ಕೊಂಡು ಮಂತ್ರ ಹೇಳೋದಲ್ಲ. ಯಜ್ಞವೆಂದರೆ ಪರಮಾತ್ಮನಿಗೆ ಅರ್ಪಿತವಾಗಲೆಂದು ತನ್ನ ಪಾಲಿಗೆ ಬಂದ ಕರ್ತವ್ಯಗಳನ್ನು ಮಾಡ್ತಾ ಇರೋದು. ಹೀಗೆ ದೇವರನ್ನು ಎದುರಿಗೆ ಇಟ್ಟುಕೊಂಡರೆ ನಾವು ಮಾಡುವ ಕರ್ಮವೆಲ್ಲ ಪೂಜೆಯಾಗುತ್ತೆ. ಅದು ಲೌಕಿಕವಾದ ಕರ್ಮವಾಗಿರಬಹುದು ಅಥವಾ ಭಗವತ್ ಪೂಜೆಯಾಗಿರಬಹುದು. ಎಲ್ಲವೂ ದೇವರಿಗೆ ಅರ್ಪಿತ. ನರರೂಪಿ ನಾರಾಯಣನಿಗೆ ಮಾಡುತ್ತಿರುವ ಸೇವೆ. ಈ ಸೇವೆಯ ಯಜ್ಞ, ಈ ಯಜ್ಞವಾದರೂ ಬಹುರೂಪಗಳಲ್ಲಿ ಇರಬಹುದು. ಅನ್ನ ಕೊಡುವುದು, ಬಟ್ಟೆ ಬರೆ ಕೊಡುವುದು, ರೋಗಿಗೆ ಔಷಧ ಕೊಡಬಹುದು, ವಿದ್ಯೆ ಕಲಿಸಬಹುದು, ಪರಮಾತ್ಮನ ವಿಷಯಗಳನ್ನು ಹೇಳಬಹುದು, ಸಮಾಜದ ಒಳ್ಳೆಯ ಕಾರ್ಯಗಳನ್ನು ಪೂಜಾ ಪೀಠಕ್ಕೆ ಏರಿಸಬಹುದು. ಭಗವಂತನ ಭಾವದಿಂದ ಮಾಡಿದ ಕರ್ಮವೆಲ್ಲ ಪೂಜೆಯಾಗುತ್ತೆ.
ಯಜ್ಞ ಪೂಜೆಗಳು ಅಂದರೆ ಹೀಗಿರಬೇಕು. ಭಾವನೆಯನ್ನು ಮರೆತರೆ ಪೂಜೆಯೂ ಸಹ ಒಂದು ಬಂಧನಕಾರಿಯಾಗುತ್ತೆ. ತೋರಿಕೆಗೆ ಪೂಜೆ ಮಾಡೋದು, ಮಾಡಬೇಕಲ್ಲ ಅಂತ ಪೂಜೆ ಮಾಡೋದು, ತನ್ನ ಸ್ವಾರ್ಥವನ್ನು ತೃಪ್ತಿಪಡಿಸಿಕೊಳ್ಳಲು ದೇವರಿಂದ ಏನನ್ನಾದರೂ ವಸೂಲಿ ಮಾಡೋದಕ್ಕೆ ಪೂಜೆ ಮಾಡಬಹುದು. ಇವೆಲ್ಲ ಯಜ್ಞ ಪೂಜೆಗಳಾಗೋದಿಲ್ಲ. ಯೋಗಿಯಾದವನು ಇಂತಹ ಕರ್ಮಗಳನ್ನು ಬೇರು ಸಹಿತ ನಾಶ ಮಾಡಿರ್ತಾನೆ. ಇನ್ನೊಮ್ಮೆ ಅದು ಚಿಗುರಬಾರದಂತೆ ಮಾಡಿರ್ತಾನೆ. ಹಾಗೆ ಮಾಡಿದರೆ ಬೇರೊಂದು ಕರ್ಮ ಅವನಿಗೆ ಅಂಟೋದಿಲ್ಲ. ಫಲದ ನಂಟು ತೊರೆದು, ದೇಹಾಭಿಮಾನ ತೊರೆದು ಭಗವಂತನ ಅರಿವಿನಲ್ಲೇ ಪೂಜೆ ಮಾಡುವವನಿಗೆ ಎಲ್ಲ ಕರ್ಮಗಳು ನಾಶವಾಗುತ್ತದೆ. ಈ ಶ್ಲೋಕದಲ್ಲಿ ಹೇಳಿದ ಎಲ್ಲ ವಿಷಯಗಳನ್ನು ಉಪಸಂಹಾರ ರೂಪದಲ್ಲಿ ಭಗವಂತ ನಮ್ಮ ಮುಂದಿಟ್ಟಿದ್ದಾನೆ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾನೆ, ಫಲದ ಬಗ್ಗೆ ಅತಿಯಾದ ಆಸಕ್ತಿ ಇಟ್ಕೊಳ್ಬೇಡ, ಅತಿಯಾದ ನಿರೀಕ್ಷೆಯೂ ಬೇಡ, ಕರ್ತವ್ಯ ನಿಷ್ಠೆ ಇರಲಿ. ದೇಹಾಭಿಮಾನ ಮತ್ತು ಪರಿವಾರದ ಅಭಿಮಾನವನ್ನು ತೊರೆದು ನಿರ್ಲಿಪ್ತನಾಗಿ ಬದುಕಲು ಕಲಿ. ಮನಸ್ಸನ್ನು ಜ್ಞಾನರೂಪನಾದ ಭಗವಂತನಲ್ಲಿ ನೆಲೆಗೊಳಿಸು. ಹೀಗೆ ಬದುಕಿದಾಗ ನಾವು ಮಾಡುವ ಕರ್ಮವೆಲ್ಲವೂ ಯಜ್ಞವಾಗಿ ಯಜ್ಞನಾಮಕ ಭಗವಂತನನ್ನು ಸೇರುತ್ತೆ ಮತ್ತು ಜ್ಞಾನದ ಬೆಂಕಿಯಲ್ಲಿ ಕರ್ಮದ ಕೊಳೆ ಸುಟ್ಟು ಹೋಗುತ್ತೆ ಅಂತಾನೆ ಪರಮಾತ್ಮ ಶ್ರೀಕೃಷ್ಣ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.